ಸರ್ಕಾರಿ ಶಾಲೆಗಳಿಗೆ ಯಾವುದೇ ಪ್ರೋಗ್ರಾಮ್ ಆಗ್ಲಿ, ಎಷ್ಟೇ ಕೆಲಸಗಳಿದ್ರು ಬರ್ತೀವಿ ಅಂತೇಳಿ.
ಇದರಲ್ಲಿ ನಮ್ಮ
ನೀವು ಡಾಕ್ಟರ್ ಆಗ್ಬೇಕಂದ್ರೆ ಎಷ್ಟು ಜನ ಕೈ ಎತ್ರಿ ಡಾಕ್ಟರ್ ಆಗ್ಬೇಕಂತ? ಇಂಜಿನಿಯರು, ಆ ಪೊಲೀಸು, ಹೌದಾ? ಪೊಲೀಸ್ ಜಾಸ್ತಿನಾ? ರೈತರು ಆಗ್ಬೇಕಂತ.
ರೈತರು.
ನೀವು IAS IPS ಆಗ್ಬೇಕು, ಅವ್ರಿಗೆ ಅದೇ ಖುಷಿ ಗೊತ್ತಾ? ನಮ್ಮ ತಾಲೂಕಲ್ಲಿ ಒಂದು ರೈತ ಕುಟುಂಬದಲ್ಲಿ ಹುಟ್ಟಿದ ನಾಗೇಂದ್ರ ಬಾಬು ಕುಮಾರ್ ಅವರು IAS ಆಗಿದ್ದಾರೆ.
ನೀವು ಚೆನ್ನಾಗಿ ಓದ್ರಿ ಬರುತ್ತೆ.
ಆ ಸ್ಕೀಮ್ಗಳೆಲ್ಲ ಸರ್ಕಾರಿ ಶಾಲೆಗಳಿಗೆ ಕೊಡ್ಬೇಕಂತೇಳಿ ನನ್ನ ಆಸೆ.
IAS
ಒಂದು ಶಾಲೆಗೆ 10 ಸೈಕಲ್ ಕೊಡುವಂತ ಒಂದು ಪ್ರೋಗ್ರಾಮ್ ಇದೆ.
ಆಗಿದ್ರೆ ಆ
ನಾನು ಕೈ ಮುಗಿದು ಕೇಳ್ತೀನಿ, ಸಮಾಜ ಸೇವೆ ಮಾಡೋ ಯಾರೇ ಆಗಲಿ ನಮ್ಮ ಸರ್ಕಾರಿ ಶಾಲೆಗಳ ಫಸ್ಟ್ ನೀವು ಮಾಡಿ ಅಂತೇಳಿ.
ಮಾಡ್ತಾರೆ.
ನಾನು ಇವತ್ತು IAS IPS ದೊಡ್ಡ ಅಧಿಕಾರದಲ್ಲಿರೋರೆಲ್ಲ ಸರ್ಕಾರಿ ಶಾಲೆಗಳು ಓದಿರೋರು. ಎಲ್ಲ 24-25 ಸಾಲಿನ ಪ್ರತಿಭಾ ಕಾರಂಜಿ ನೆಂಗ್ಲಿ ಮತ್ತು ಮುಷ್ಟೂರು ಗ್ರಾಮ ಪಂಚಾಯತಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಮತ್ತು ನಮ್ಮ ಮುದ್ದಿನ ಮಕ್ಕಳೇ ಎಲ್ರಿಗೂ ನಮಸ್ಕರಿಸ್ತಾ, ಏನೈತಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರನ್ನು ಸ್ವಾಗತ ಮಾಡಿ, ಅದ್ದೂರವಾಗಿ ಸ್ವಾಗತ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತೇಳಿ ನಮ್ಮ ಶಿಕ್ಷಕರು ಮತ್ತು ಶಿಕ್ಷಕರು ಈ ಕಾರ್ಯಕ್ರಮಕ್ಕೆ ಆಹ್ವಾನಿದ್ದಾರೆ.
ಅದೇ ರೀತಿ.
ಅದೇ ರೀತಿ ಗಲಾಟೆ ಬರ್ತಾ ಇದೆ ಸ್ವಲ್ಪ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಾಗ ನಾವು ಖುಷಿ ಖುಷಿಯಾಗಿ ಸರ್ಕಾರಿ ಶಾಲೆಗಳಿಗೆ ಯಾವುದೇ ಪ್ರೋಗ್ರಾಮ್ ಆಗ್ಲಿ, ಎಷ್ಟೇ ಕೆಲಸಗಳಿದ್ರು ಬರ್ತೀವಿ ಅಂತೇಳಿ ನಮ್ಮ ಭಾಸ್ಕರ್ ರೆಡ್ಡಿ ಸರ್ ಮತ್ತು ಆನಂದ್ ರೆಡ್ಡಿ ಸರ್, ನಮ್ಮ ಓಬಲ್ ರೆಡ್ಡಿ ಸರ್ ಎಲ್ಲ ಬಂದು ಕೇಳಿದಾಗ ನಾವು ಬರ್ತೀವಿ ಅಂತ ಹೇಳಿದ್ವು. ಅದೇ ರೀತಿ ಬಂದಿದ್ದೀವಿ. ಇವತ್ತು ಈ ಪ್ರೋಗ್ರಾಮ್ಗಳಲ್ಲಿ first prize, second prize, third prize ಎಲ್ಲರೂ ಫಸ್ಟ್ ಪ್ರೈಸ್ ಬರ್ತೀರಲ್ಲ ಎಲ್ರು? ಅಂದ್ರೆ ಸೆಕೆಂಡ್ ಪ್ರೈಸ್ ಇನ್ನು ಥರ್ಡ್ ಪ್ರೈಸ್ ಬೇಕಾಗಿಲ್ಲ, ಎಲ್ರು ಫಸ್ಟ್ ಪ್ರೈಸ್ ಅಲ್ವಾ? ಓಕೆ, ಎಲ್ರು ಫಸ್ಟ್ ಪ್ರೈಸ್ ಬರಬೇಕು. ಓಕೆ, ಅದೇನ ಸೆಕೆಂಡ್ ಪ್ರೈಸ್ ಥರ್ಡ್ ಪ್ರೈಸ್ ಬಂದ್ರೆ ನೆಕ್ಸ್ಟ್ ಇಯರ್ ಫಸ್ಟ್ ಪ್ರೈಸ್ ಬರ್ಬೇಕು. ಅವಾಗ ಎಲ್ರು ಗೆದ್ದಂಗ್ರೆ, ಸೋತಂಗಿಲ್ಲ, ಎಲ್ರು ಗೆಲ್ಬೇಕು ಅಲ್ವಾ? ಅದಕ್ಕೆ ನಿಮ್ಗೆ ಎಲ್ರಿಗೂ ಪ್ರೈಸ್ ಕೊಡ್ತಾರೆ. ನಮ್ಮ ಉಪ್ಪರಹಳ್ಳಿ ಶಾಲೆ ಮಕ್ಕಳಿಗೆಲ್ಲ ಎಲ್ಲ ನಮ್ಮ ಮುಷ್ಟೂರ್ ಪಂಚಾಯತಿ ಮತ್ತು ನಿಂಗ್ಲಿ ಪಂಚಾಯತಿ ಶಾಲೆಗಳಿಗೆಲ್ರಿಗೂ ಪ್ರೈಸ್ ಅನ್ನು ಕೊಡ್ತಾರೆ. ಅದೇ ರೀತಿ ನೀವು ಆ ಪ್ರೈಸ್ ಬರೋದೇ ಮುಖ್ಯ ಅಲ್ಲ, ಅದೇ ತರ ನೀವು ಓದೋದು ಹಂಗೆ ಇರ್ಬೇಕು. ಓದೋದ್ರಲ್ಲಿ ಫಸ್ಟ್ ಪ್ರೈಸ್ ಇರ್ಬೇಕು ನೀವು, ಅಲ್ವಾ? ಇವಾಗ ಕ್ರೀಡೆಯಲ್ಲಿ ಹೆಂಗೆ ನಾವು ಫಸ್ಟ್ ಪ್ರೈಸ್ ಬಂತೀವೋ ಓದೋದ್ರಲ್ಲಿ ಕೂಡ ಅಷ್ಟು ಫಸ್ಟ್ ಬರ್ಬೇಕು ನೀವು, ಅದಕ್ಕೆ ಕೂಡ ಫಸ್ಟ್ ಪ್ರೈಸ್ ಇರ್ಬೇಕು ಅಲ್ವಾ? ಆ ತರ ನೀವು ಓದ್ಬೇಕು. ಯಾಕಂದ್ರೆ ಇವತ್ತು ನೀವು ಮಕ್ಕಳೆಲ್ಲರೂ ಚೆನ್ನಾಗಿ ಓದ್ಬೇಕು ಅಂತೇಳಿ ನಮ್ಮ ತಂದೆ ತಾಯಿ ಎಲ್ಲರೂ ಶಾಲೆಗೆ ಕಳಿಸ್ತಾರೆ, ನಾವು ಚೆನ್ನಾಗಿ ಓದ್ಬೇಕು. ಇದ್ರಲ್ಲಿ ನೀವು ಡಾಕ್ಟರ್ ಆಗ್ಬೇಕಂದ್ರೆ ಎಷ್ಟು ಜನ ಕೈ ಎತ್ರಿ ಡಾಕ್ಟರ್ ಆಗ್ಬೇಕಂತ? ಇಂಜಿನಿಯರು, ಪೊಲೀಸು, ಹೌದಾ? ಪೊಲೀಸ್ ಜಾಸ್ತಿನಾ? ರೈತರು ಆಗ್ಬೇಕಂತ.
ಕೈ ಎತ್ರ ಯಾರ ರೈತರು?
ಇರ್ಲಿ ಇರ್ಲಿ, ನೀವು ಚೆನ್ನಾಗಿ ಓದ್ರಿ, ಚೆನ್ನಾಗಿ IAS, IPS, doctor, engineer ಆಗ್ರಿ. ನಿಮ್ ತಂದೆ ತಾಯಿ ರೈತರು, ಅವ್ರ ಕಷ್ಟ ಬಂದು ನಿಮ್ಮನ್ನು ಓದಿಸ್ತಾರೆ. ನೀವು IAS, IPS ಆಗ್ಬೇಕು, ಅವ್ರಿಗೆ ಅದೇ ಖುಷಿ ಗೊತ್ತಾ? ನೀವು ಚೆನ್ನಾಗಿ ಓದ್ರಿ, ಅವ್ರು ರೈತರಾಗಿ ಕಷ್ಟ ಬಿದ್ದು ನಿಮ್ಮನ್ನು ಓದಿಸ್ತಾರೆ. ಅದಕ್ಕೆ ನೀವು ಚೆನ್ನಾಗಿ ಓದ್ಬೇಕು. ಇವಾಗ ನೋಡಿ, ನಮ್ಮ ತಾಲೂಕಲ್ಲಿ ಒಂದು ರೈತ ಕುಟುಂಬದಲ್ಲಿ ಹುಟ್ಟಿದ ನಾಗೇಂದ್ರ ಬಾಬು ಕುಮಾರ್ ಅವರು IAS ಆಗಿದ್ದಾರೆ. IAS ಆಗಿದ್ದಾರೆ. ಯಾವ ಊರಲ್ಲಿ ಹೋಗ್ರಿ ಅವ್ರು ಸನ್ಮಾನ ಮಾಡ್ತಾ ಇದಾರೆ. ಅದೇ ತರ ನೀವು ಕೂಡ ನಿಮ್ಗೂ IAS, IPS ಆದ್ರೆ ನಿಮ್ಗೆ ಸನ್ಮಾನ ಮಾಡ್ತಾರೆ. ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದಾಗ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ, ನಮ್ಮ ಶಾಲೆಗೆ ಒಳ್ಳೆ ಹೆಸರು ಬರುತ್ತೆ, ನಮ್ಮ ಊರಿಗೆ ಒಳ್ಳೆ ಹೆಸರು ಬರುತ್ತೆ, ನಮ್ಮ ಶಿಕ್ಷಕರು, ನಮ್ಮ ಮಾಸ್ಟರ್ ಒಳ್ಳೆ ಇದು ಬರುತ್ತೆ. ನೀವು ಚೆನ್ನಾಗಿ ಓದ್ಬೇಕು. ಅದೇ ರೀತಿ ಇವತ್ತು ಇದೇ ಶಾಲೆಯಲ್ಲಿ ಓದಿರುವಂತ ಮಕ್ಕಳು ಇವತ್ತು ಈ ಸ್ಟೇಜ್ ಮೇಲೆ ಇದ್ದಾರೆ. ಈ ಸ್ಟೇಜ್ ಮೇಲೆ ಇದ್ದಾರೆ ಅಂದ್ರೆ ಚೆನ್ನಾಗಿ ಓದಿದ್ದಾರೆ, ಚೆನ್ನಾಗಿ ಒಂದು ಎಜುಕೇಶನ್ ಮಾಡಿದಕ್ಕೆ ಇವತ್ತು ನಿಮ್ ಮುಂದೆ ಇಲ್ಲಿ ಎಜುಕೇಶನ್ ಇದ್ದಾರೆ. ಅದೇ ರೀತಿ ನೀವು ಈ ಸ್ಟೇಜ್ ಅಲ್ಲಿ ಬಂದು ಕೂತ್ಕೋಬೇಕಾಗುತ್ತೆ. ಚೆನ್ನಾಗಿ ಓದ್ರೆ ನೀವು ಇಲ್ಲಿ ಕೂತ್ಕೋಬಹುದು. ನೀವು ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದ್ತೀರಾ? ಜೋರಾಗಿ ಹೇಳಿ. ಓಕೆ. ಅದೇ ರೀತಿ ನಾನು ಮುಳಬಾಗಲ್ ತಾಲೂಕಿನ ರೋಟರಿ ಸೆಂಟ್ರಲ್ ಅಧ್ಯಕ್ಷನಾಗಿದ್ದೀನಿ. ಅಧ್ಯಕ್ಷರಾದಾಗ ಒಂದು ಅನೇಕ ಒಂದು ಸ್ಕೀಮ್ಗಳು ಬರುತ್ತೆ. ಆ ಸ್ಕೀಮ್ಗಳೆಲ್ಲ ಸರ್ಕಾರಿ ಶಾಲೆಗಳಿಗೆ ಕೊಡ್ಬೇಕಂತೇಳಿ ನನ್ನ ಆಸೆ. ಏನಂದ್ರೆ ತಾಲೂಕಿನಿಂದ ಒಂದು ಶಾಲೆಗೆ 10 ಸೈಕಲ್ ಕೊಡುವಂತ ಒಂದು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮ್ಗೆ ಎಲ್ಲಾ ಕಡೆಯಿಂದನೂ 2 ಕಿಲೋಮೀಟರ್, 3 ಕಿಲೋಮೀಟರ್, 4 ಕಿಲೋಮೀಟರ್ ಇಂದ ಬರ್ತಾರೆ. ಅಂತ ಮಕ್ಕಳು ಕೊಟ್ರೆ ಒಳ್ಳೇದಾಗತ್ತೆ. ಯಾಕಂದ್ರೆ ಇವತ್ತು ನಾವು ತಿಳ್ಕೊಬೇಕು, ಪ್ರೈವೇಟ್ ಸ್ಕೂಲಲ್ಲಿ ಓದ್ಸೋದು ತಪ್ಪಂತಲ್ಲ. ಪ್ರೈವೇಟ್ ಸ್ಕೂಲಲ್ಲಿ ಓದ್ಸೋದು ಮಕ್ಕಳು ಇಂಪ್ರೂವ್ಮೆಂಟ್ ಆದ್ರೆ ಸರ್ಕಾರಿ ಶಾಲೆ ಮಕ್ಕಳಲ್ಲೂ ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ನಾನು ಕೈ ಮುಗಿದು ಕೇಳ್ತೀನಿ, ಸಮಾಜ ಸೇವೆ ಮಾಡೋ ಯಾರೇ ಆಗಲಿ ನಮ್ಮ ಸರ್ಕಾರಿ ಶಾಲೆಗಳೇ ಫಸ್ಟ್ ನೀವು ಮಾಡಿ ಅಂತೇಳಿ ನಾನು ಈ ಮುಖಾಂತರ ತಿಳಿಸ್ತೀನಿ. ಯಾಕಂದ್ರೆ ನನ್ನ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ಅವ್ರು ಕೂಡ ನಾವು ಪ್ರೈವೇಟ್ ಸ್ಕೂಲ್ಗೆ ಕಡಿಮೆ ಇಲ್ಲ ಅಂತೇಳಿ ನಾವು ತೋರಿಸಿದ್ರೆ ಅವ್ರು ಕೂಡ ಒಂದು ಇಂಪ್ರೂವ್ಮೆಂಟ್ ಆದ್ರೆ ಅವರು ಎಜುಕೇಶನ್ ಚೆನ್ನಾಗಿರುತ್ತೆ. ಅವರು ನಾವಿಂದ ಅವರಿಂದ ನಾವಿದ್ರೆ ಒಳ್ಳೆ ಎಜುಕೇಶನ್ ಮಾಡ್ತಾರೆ. ಇವತ್ತು IAS, IPS ದೊಡ್ಡ ಅಧಿಕಾರದಲ್ಲಿರೋರೆಲ್ಲ ಸರ್ಕಾರಿ ಶಾಲೆಗಳು ಓದಿರೋರು, ಎಲ್ಲರೂ ಸರ್ಕಾರಿ ಶಾಲೆಗಳು ಓದಿರೋದು. ಅದಕ್ಕೆ ನಾವು ಸರ್ಕಾರಿ ಶಾಲೆಗಳು ಹೋದ್ರೆ ಎಲ್ಲದಕ್ಕೂ ಹೋಗ್ಬೋದು. ಯಾವ IPS ಅಲ್ಲ, ಯಾವ IAS ಅಲ್ಲ, ಯಾವ ಡಾಕ್ಟರ್ ಅಲ್ಲ, ಯಾವ ಇಂಜಿನಿಯರ್ ಎಲ್ಲ ಮಾಡ್ಬೋದು ನಾವು. ಅದಕ್ಕೋಸ್ಕರ ಮಕ್ಕಳು ಚೆನ್ನಾಗಿ ಓದ್ರಿ, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತಂದು ಕೊಡ್ರಿ, ನಿಮ್ ಶಾಲೆಗೆ ಒಳ್ಳೆ ಹೆಸರು ತಂದು ಕೊಡೋಕೆ ಕೇಳಕ್ಕೆ ನಿಮ್ಗೆ ಹೇಳ್ತೀನಿ. ಅದೇ ರೀತಿ ರೋಟರಿಯಿಂದ ಯಾವುದೇ ಬರ್ಲಿ, ಒಂದು ಡೆಸ್ಕ್ ಪ್ರೋಗ್ರಾಮ್ ಇದೆ, ಡೆಸ್ಕ್ ಪ್ರೋಗ್ರಾಮ್ ಅಲ್ಲಿ ಕೂಡ ಕೊಡೋಕೆ ಇದಿದೆ. ಆನ್ಲೈನ್ ಟಿವಿ ಬರೋ ಒಂದು ಪ್ರೋಗ್ರಾಮ್ ಇದೆ, ವಾಟರ್ ಫಿಲ್ಟರ್ ಬರುವಂತ ಒಂದು ಪ್ರೋಗ್ರಾಮ್ ಇದೆ. ಇದು ಮತ್ತು ಎಲ್ಲ ಒಂದು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮ್ ಅಲ್ಲಿ ಯಾವುದೇ ಆಗ್ಲಿ ನಮ್ಮ ಸರ್ಕಾರಿ ಶಾಲೆಗೆ ನನ್ನಿಂದ ಆದಷ್ಟು ನಾನು ಮಾಡ್ತೀವಿ. ಇದೇ ತರ ನಾವು ನಿಮ್ ಹಿಂದೆ ಇದ್ದು ಒಳ್ಳೆ ಕೆಲಸ ಮಾಡ್ತೀವಿ. ಸೇವೆಯನ್ನು ನಾನು ಮಾಡೋದನ್ನು ಎಲ್ಲರೂ ನಮ್ಮ ಸರ್ಕಾರಿ ಶಾಲೆಗಳು ಮಾಡ್ಬೇಕು. ಇಂತಹ ಸರ್ಕಾರಿ ಶಾಲೆಗಳು ಮಾಡಿದ್ರೆ ಒಳ್ಳೆ ಕೆಲಸ ಆಗತ್ತೆ. ಇದಕ್ಕೆ ನಾವು ಒತ್ತು ಕೊಡ್ಬೇಕು. ಇದರಿಂದ ನಾವು ಮಕ್ಕಳು ಅಷ್ಟೇ ಒಳ್ಳೆ ಒಂದು ಎಜುಕೇಶನ್ ಮಾಡಿದಾಗ ನಮ್ಗೆ ಒಳ್ಳೆ ಒಂದು ಇದು ಬರುತ್ತೆ ಅಂತೇಳಿ ಈ ನಾಲ್ಕು ಮಾತುಗಳ ಅವಸ್ಕೊಟ್ಟ ಎಲ್ರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.